ಶುಭೋದಯ, ನಮಸ್ಕಾರ. Welcome to Yoyo Kannada. ಬನ್ನಿ ಈಗ ನೋಡೋಣ ಚೀನಿವಾರಪೇಟೆಯಲ್ಲಿ ಚಿನ್ನದ ಬೆಲೆ. ದಿನದಿಂದ ದಿನಕ್ಕೆ ಚಿನ್ನದ ಬೆಲೆ ಕಡಿಮೆ ಆಗ್ತಾ ಇದೆ. ಇದು ಬಂಗಾರದ ಪ್ರಿಯರಿಗೆ ಖುಷಿಯ ವಿಚಾರವೂ ಕೂಡ ಆಗಿದೆ. ಬೆಂಗಳೂರಲ್ಲಿ ಇಪ್ಪತ್ನಾಲ್ಕು ಕ್ಯಾರೆಟ್ನ ಚಿನ್ನ ಒಂದು ಗ್ರಾಮ್ಗೆ ಹನ್ನೆರಡು ಸಾವಿರದ ಎರಡುನೂರ ತೊಂಬತ್ತೊಂಬತ್ತು ರೂಪಾಯಿ. ಇಪ್ಪತ್ತೆರಡು ಕ್ಯಾರೆಟ್ನ ಚಿನ್ನ ಒಂದು ಗ್ರಾಮ್ಗೆ ಹನ್ನೊಂದು ಸಾವಿರದ ಎರಡುನೂರ ಎಪ್ಪತ್ನಾಲ್ಕು. ಬೆಳ್ಳಿ ಬೆಲೆ ನೂರ ಎಪ್ಪತ್ತೊಂದು. ಇನ್ನು ಕರ್ನಾಟಕದಲ್ಲಿ ಚಿನ್ನದ ಬೆಲೆ ಎಷ್ಟಿದೆ ಎನ್ನುವುದನ್ನು ನೋಡೋದಾದರೆ ಹದಿನೆಂಟು ಕ್ಯಾರೆಟ್ನ ಚಿನ್ನ ಒಂದು ಗ್ರಾಮ್ಗೆ ಒಂಬತ್ತು ಸಾವಿರದ ಎರಡುನೂರ ಇಪ್ಪತ್ನಾಲ್ಕು ರೂಪಾಯಿ. ಇನ್ನು ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನ ಹನ್ನೊಂದು ಸಾವಿರದ ಎರಡುನೂರ ಎಪ್ಪತ್ನಾಲ್ಕು ರೂಪಾಯಿ. ಇಪ್ಪತ್ನಾಲ್ಕು ಕ್ಯಾರೆಟ್ನ ಚಿನ್ನ ಹನ್ನೆರಡು ಸಾವಿರದ ಎರಡುನೂರ ತೊಂಬತ್ತೊಂಬತ್ತು. ನಮ್ಮ ದೇಶದ ಪ್ರಮುಖ ನಗರಗಳಲ್ಲಿ ಇಪ್ಪತ್ತೆರಡು ಕ್ಯಾರೆಟ್ನ ಚಿನ್ನವನ್ನು ನೋಡೋಣ ಒಂದು ಗ್ರಾಮ್ಗೆ. ಚೆನ್ನೈಯಲ್ಲಿ ಇಪ್ಪತ್ತೆರಡು ಕ್ಯಾರೆಟ್ನ ಚಿನ್ನ ಒಂದು ಗ್ರಾಮ್ಗೆ ಹನ್ನೊಂದು ಸಾವಿರದ ಮುನ್ನೂರ ಒಂಬತ್ತು ರೂಪಾಯಿ. ಮುಂಬೈಯಲ್ಲಿ ಹನ್ನೊಂದು ಸಾವಿರದ ಎರಡುನೂರ ಎಪ್ಪತ್ನಾಲ್ಕು, ದೆಹಲಿಯಲ್ಲಿ ಹನ್ನೊಂದು ಸಾವಿರದ ಎರಡುನೂರ ಎಂಬತ್ತೊಂಬತ್ತು, ಕೋಲ್ಕತ್ತಾದಲ್ಲಿ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನ ಒಂದು ಗ್ರಾಮ್ಗೆ ಹನ್ನೊಂದು ಸಾವಿರದ ಎರಡುನೂರ ಎಪ್ಪತ್ನಾಲ್ಕು, ಬೆಂಗಳೂರು ಒಂದು ಗ್ರಾಂ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನ ಹನ್ನೊಂದು ಸಾವಿರದ ಎರಡುನೂರ ಎಪ್ಪತ್ನಾಲ್ಕು. ಹೈದರಾಬಾದ್ನಲ್ಲಿ ಕೂಡ ಇಪ್ಪತ್ತೆರಡು ಕ್ಯಾರೆಟ್ನ ಒಂದು ಗ್ರಾಂ ಚಿನ್ನಕ್ಕೆ ಹನ್ನೊಂದು ಸಾವಿರದ ಎರಡುನೂರ ಎಪ್ಪತ್ನಾಲ್ಕು. ಕೇರಳ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನ ಒಂದು ಗ್ರಾಂಗೆ ಹನ್ನೊಂದು ಸಾವಿರದ ಎರಡುನೂರ ಎಪ್ಪತ್ನಾಲ್ಕು, ಪುಣೆ ಹನ್ನೊಂದು ಸಾವಿರದ ಎರಡುನೂರ ಎಪ್ಪತ್ನಾಲ್ಕು, ಅಹಮದಾಬಾದ್ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನ ಹನ್ನೊಂದು ಸಾವಿರದ ಎರಡುನೂರ ಎಪ್ಪತ್ತೊಂಬತ್ತು. ಅಬಕಾರಿ ಸುಂಕ, ಎಕ್ಸೈಸ್ ಡ್ಯೂಟಿ, ಮೇಕಿಂಗ್ ಶುಲ್ಕಗಳು ಮತ್ತು ರಾಜ್ಯ ತೆರಿಗೆ ಜಿಎಸ್ಟಿಗಳಂತಹ ಕೆಲವು ನಿಯತಾಂಕಗಳನ್ನು ಆಧರಿಸಿ ದೇಶದ ವಿವಿಧ ಪ್ರದೇಶಗಳಿಗೆ ಚಿನ್ನ ಮತ್ತು ಬೆಳ್ಳಿಯ ಬೆಲೆ ಬದಲಾಗುತ್ತದೆ. ಚಿನ್ನದ ದರ ಇಳಿಕೆಗೆ ಹಲವು ಕಾರಣಗಳಿವೆ. ಅಮೆರಿಕದ ಬಡ್ಡಿ ದರ ನೀತಿಗಳ ಬದಲಾವಣೆ, ತೈಲದ ಬೆಲೆಯ ಏರುಪೇರಿನಿಂದ ಉಂಟಾದ ಅಸ್ಥಿರತೆ ಹಾಗೂ ಹೂಡಿಕೆಯಲ್ಲಿ ಸುರಕ್ಷೆಯು ವಿಭಜನೆಯ ಪ್ರಯತ್ನ, ಈ ಅಂಶಗಳು ಚಿನ್ನದ ಬೇಡಿಕೆ ಕಡಿಮೆಯಾಗಲು ಕಾರಣವಾಗಿವೆ. ಭಾರತದಂತಹ ದೇಶಗಳಲ್ಲಿ ಚಿನ್ನ ಖರೀದಿ ಹಬ್ಬದ ಕಾಲಘಟ್ಟದಲ್ಲಿ ಹೆಚ್ಚಾದರೂ ಇತ್ತೀಚಿನ ದರ ಇಳಿಕೆಯು ಗ್ರಾಹಕರಿಗೆ ಹೊಸ ಅವಕಾಶಗಳನ್ನು ತಂದಿದೆ. ಈ ಸನ್ನಿವೇಶದಲ್ಲಿ ಚಿನ್ನವನ್ನು ಹೂಡಿಕೆಯ ದೃಷ್ಟಿಯಿಂದ ಪರಿಗಣಿಸುವವರು ಮಾರುಕಟ್ಟೆಯ ಚಲನೆಗಳನ್ನು ಗಮನಿಸುವುದು ಅನಿವಾರ್ಯವಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.